Hi friends, welcome back to my channel. So friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನನ್ನ ಫೇವ್ರೆಟ್ ಸ್ವೀಟ್ನ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಸೊ ಇದು ಕರು ಹಾಕಿರೋ ಮೊದಲನೇ ಹಾಲಲ್ಲಿ ಒಂದು ಸ್ವೀಟ್ ಮಾಡೋವಂಥದ್ದು. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ. ಸೊ ಬನ್ನಿ, ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ನಮ್ಮ ಮಾವನ ಫ್ರೆಂಡ್ಸ್ ಅವರು ಕೊಟ್ಟು ಕಳಿಸಿದ್ರು ಈ ಒಂದು ಮಿಲ್ಕ್ನ. ಸೊ ಹಾಗಾಗಿ ಇದರಲ್ಲಿ ವೆರೈಟಿ ವೆರೈಟಿ ರೆಸಿಪಿ ಕೂಡ ಮಾಡ್ಬೋದು. ಹೋಗ್ತಾ ಹೋಗ್ತಾ ನನ್ನ ಚಾನಲ್ ನಿಮಗೆ ಗೊತ್ತಾಗುತ್ತೆ.
ಓಕೆ, ಇದ್ರ ಬಗ್ಗೆ ಏನಪ್ಪ ಇದು, ಏನು ಕಟ್ ಮಾಡ್ತಿದ್ದಾರೆ, ಏನಿದು ಅಂತ ನಿಮಗೆ ಗೊತ್ತಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇದು ಹಳ್ಳಿ ಜನಕ್ಕೆ ತುಂಬಾ ಪರಿಚಯ ಇರುತ್ತೆ. ನಾನು ಟೈಟಲ್ ನೋಡಿದಾಗಲೇ ನಿಮಗೆ ಕೆಲವೊಬ್ಬರಿಗೆ ಗೊತ್ತಾಗಿರ್ಬೋದು. ಇದು ಮಿಲ್ಕಿಂದ ತಯಾರಿಸ್ತಾರೆ. ಇದು ಯಾವ ಮಿಲ್ಕಪ್ಪ ಅಂತ ಅಂದರೆ, ಹಸು ಕರು ಮೊದಲಿಗೆ ಕರು ಹಾಕಿದಾಗ ಅದರಿಂದ ಬರೋ ಮೊದಲನೇದೇ ಹಾಲು ಅಂತ ಅಂದರೆ ಅದು ಇದು ಗಿಣ್ಣದ ಹಾಲು ಅಂತ ಕರೀತಾರೆ. ಇದು ಸಿಟಿ ಜನಕ್ಕಿಂತ ಹಳ್ಳಿ ಜನಕ್ಕೆ ತುಂಬಾ ಪರಿಚಯ ಇರುತ್ತೆ. ತುಂಬಾ ಇದರಲ್ಲಿ ಪೌಷ್ಟಿಕಾಂಶ ಇದೆ. ಮತ್ತು ಇದರಿಂದ ನಾವು ಸ್ವೀಟ್ ಮಾಡ್ಕೊಂಡು ತಿನ್ನೋದ್ರಿಂದ ನಮಗೆ ಪೌಷ್ಟಿಕಾಂಶ ಇಲ್ಲದವ್ರಿಗೂ ಇದು ಪೌಷ್ಟಿಕಾಂಶ ಸಿಗುತ್ತೆ. ಮತ್ತು ಇಮ್ಯುನಿಟಿ ಪವರ್ ಕೂಡ ಸಿಗುತ್ತೆ, ರೋಗ ನಿರೋಧಕ ಶಕ್ತಿ ಕೂಡ ಸಿಗುತ್ತೆ. ಮತ್ತು ಬಿಳಿ ರಕ್ತ ಕಣ ಕಮ್ಮಿ ಇರೋರು ಇದನ್ನು ತಿನ್ನೋದ್ರಿಂದ ಅದು ಕೂಡ ನಿಮಗೆ ಒಂದೊಳ್ಳೆ ಆರೋಗ್ಯ ಕೊಡುತ್ತೆ. ಹಾಗಾಗಿ ನಾನು ಈ ಮಿಲ್ಕ್ನ ನಮ್ಮ ಮಾವನ ಹತ್ರ ತರಿಸ್ಕೊಂಡು ಇದನ್ನ ನಿಮಗೆ ರೆಸಿಪಿನ, ಇದೊಂದು ಟಿಪ್ಸ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂತಲೂ ಕೂಡ ನಾನು ನಿಮಗೆ ತೋರಿಸ್ತೀನಿ.
ಅಂದರೆ ನಿಮಗೆ ಎಷ್ಟು ಕ್ವಾಂಟಿಟಿಯಾಗಿ ಹಾಲು ಸಿಕ್ಕಿರುತ್ತೋ ಅದು ಪೂರ್ತಿನ ನೀವು ಇದಕ್ಕೆ ಹಾಕ್ಕೊಳ್ಬೇಕು. ನೀವು ಅದನ್ನು ಜಾಸ್ತಿ ದಿನ ಫ್ರಿಜ್ಜಲ್ಲೂ ಇಡೋದಕ್ಕೆ ಹೋಗಬಾರ್ದು. ಇದನ್ನು ನೀವು ತಂದಿದ್ದ ದಿನವೇ, ಆ ಕರು ಹಾಕಿದ ದಿನವೇ ನೀವು ಮಾಡಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ನಿಮಗೆ ಅವಾಗೇನಾದರೂ ಕರು ಹಾಕಿದಾಗ ಬೇಗನೆ ಸಿಕ್ಕಿದರೆ ನೀವು ಇದನ್ನು ತಂದು ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಮಾರ್ನಿಂಗ್ ಮಾಡಿ ಇಟ್ಬಿಡಿ. ಇಲ್ಲಾಂದರೆ ನೈಟೇ ತೊಗೊಂಡು ಬಂದರೆ ನೈಟೇ ಮಾಡಿ ಇಟ್ಬಿಡಿ. ಇದಕ್ಕೆ ನಾನಿವಾಗ ಏನು ಮಾಡ್ತೀನಪ್ಪ ಅಂತ ಅಂದರೆ, ಬೆಲ್ಲನ ಇದಕ್ಕೆ ಚೆನ್ನಾಗಿ ಕುಟ್ಟಿ ಹಾಕಿ ಇದರಲ್ಲಿ ಕರಗಿಸ್ಕೊಳ್ಬೇಕು. ನೀವು ಇದು ಫಸ್ಟ್ ಟೈಮ್ ಮಾಡೋದಾದರೆ ನೀವು ಬೆಲ್ಲ ಫುಲ್ಲು ನೀವು ಅದನ್ನು ಪೌಡ್ರ್ ಥರ ಮಾಡಿಕೊಂಡು ಆ ಹಾಲಿನೊಳಗಡೆ ಹಾಕಿ ಫುಲ್ಲು ಕರಗಿಸ್ಕೊಳ್ಬೇಕು. ನಿಮಗೆ ಒಂದು ಐಡಿಯಾ ಇರುತ್ತೆ, ಒಂದು ಸ್ವೀಟಿಗೆ ಎಷ್ಟು ಬೆಲ್ಲ ಹಾಕಬೇಕು, ಸಕ್ಕರೆ ಹಾಕಬೇಕು ಅಂತ ಒಂದು ಐಡಿಯಾ ಇರುತ್ತೆ. ಆ ರೀತಿಯೇ ನಾನು ಈಗ ಒಂದು ಐಡಿಯಾದಿಂದ ಸ್ವೀಟ್ ನಮಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಇವತ್ತಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನೊಂದು 100 ml ಬೆಲ್ಲ ಹಾಕ್ತಾಯಿದ್ದೀನಿ. ನಮಗೆ ಸ್ವೀಟು ಜಾಸ್ತಿ ತಿನ್ನೋದಿಲ್ಲ ನಾವು, ಫುಲ್ಲು ಸ್ವೀಟು. ಹಾಗಾಗಿ ನಮಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಇದಕ್ಕೆ ಬೆರೆಸ್ಕೊಂಡಿದ್ದೀನಿ. ಈ ಬೆಲ್ಲನ ನಾವು ಇದನ್ನು ಕರಗಿಸ್ಕೊಳ್ಬೇಕು. ನೀವು ಒಂದು ಸರಿ ಸ್ಪೂನಲ್ಲಿ ಕರಗಿಸ್ಕೊಳ್ಳಿ. ನಿಮಗೆ ಸ್ಪೂನಲ್ಲಿ ನಿಮಗೆ ಕರಗ್ಸೋದಕ್ಕೆ ಆಗಿಲ್ಲ ಅಂತ ಅಂದರೆ ನಾನು ನಿಮಗೆ ನೆಕ್ಸ್ಟ್ ಯಾವ ರೀತಿ ಅಂತ ತೋರಿಸ್ತೀನಿ. ನಾನು ಇದಕ್ಕೆ 1 ಟೇಬಲ್ ಸ್ಪೂನು ಏಲಕ್ಕಿ ಹಾಕ್ಕೊಳ್ತಾ ಇದ್ದೀನಿ, ಏಲಕ್ಕಿ ಪುಡಿ ಮಾಡಿಕೊಂಡು. ಅದ್ರ ಜೊತೆ ಈ ಎಲೆನೂ ಹಾಕ್ಕೊಳ್ತಾ ಇದ್ದೀನಿ, ಸಿಪ್ಪೆನ. ಅದು ಫ್ಲೇವರ್ಗೆ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಸ್ವೀಟಿಗೆ ಈ ಎಲೆನ ಬಿಸಾಕೋದಕ್ಕೆ ಹೋಗಬೇಡಿ, ಅದರಲ್ಲೂ ಕೂಡ ಏಲಕ್ಕಿ ಫ್ಲೇವರ್ ಇರುತ್ತೆ. ಅದಕ್ಕೆ ನೀವು ಯಾವುದೇ ಸ್ವೀಟಿಗೆ ಹಾಕಿದ್ರೂ ಅದನ್ನು ಅದರೊಳಗಕ್ಕೆ ಸ್ವೀಟ್ ಒಳಗಡೆನೇ ಹಾಕ್ಬಿಡಿ, ಅದು ಫ್ಲೇವರಿಗೆ ತುಂಬ ಚೆನ್ನಾಗಿ ಬರುತ್ತೆ.
ನಾನಿಲ್ಲಿ ಸ್ಪೂನಲ್ಲಿ ಎಲ್ಲ ಹಿಂಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಇದರಲ್ಲಿ ಸ್ವಲ್ಪ ಪುಡಿ ಕರಗಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ಅದಕ್ಕೆ ನಾನು ಏನು ಮಾಡ್ತಿದ್ದೀನಿ ಅಂದರೆ, ನಮ್ಮನೇಲಿ ಸ್ಮ್ಯಾಶರ್ ಇತ್ತು, ಈ ಥರ ಸ್ಮ್ಯಾಶರು. ಇದರಲ್ಲಿ ನಾನೇನು ಮಾಡ್ತೀನಿ, ಅದಕ್ಕೆ ಪ್ರೆಸ್ ಮಾಡಿಬಿಟ್ಟು ಅದನ್ನು ಕರಗಿಸ್ಕೊಂಡ್ಬಿಡ್ತೀನಿ. ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಕರಗಿಸ್ಕೊಳ್ಳಿ. ಇಲ್ಲಾಂದರೆ ನಿಮಗಿದು ಕಷ್ಟ ಆಯಿತು ಅಂತ ಅನಿಸಿದ್ರೆ ನೀವು ಮುಂಚೆನೇ ಬೆಲ್ಲನ ಫುಲ್ಲು ಪುಡಿ ಮಾಡಿಕೊಂಡು ಇದಕ್ಕೆ ಹಾಕಿದ್ರೆ ನಿಮಗೆ ಇನ್ನೂ ಈಸಿ ಆಗುತ್ತೆ. ಇದು ಪೂರ್ತಿಯಾಗಿ ಇವಾಗ ಚೆನ್ನಾಗಿ ನಾನು ಕರಗಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಮೆಥಡ್ ಏನಪ್ಪ ಅಂತಂದರೆ, ನಾನಿಲ್ಲಿ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಸ್ಟ್ಯಾಂಡ್ ಇಡ್ತೀನಿ. ಆ ಸ್ಟ್ಯಾಂಡ್ ಮೇಲೇ ನಾವು ಈ ಹಾಲಿನ ಪಾತ್ರೆನ ಇಡಬೇಕು. ಡೈರೆಕ್ಟಾಗಿ ಇದರಲ್ಲಿಟ್ಟರೆ ಅದು ಹಾಲೇನಾಗುತ್ತೆ, ಒಡೆದೋಗ್ಬಿಡುತ್ತೆ. ಹಾಗಾಗಿ ನಾವು ಏನು ಮಾಡಬೇಕು, ಇದನ್ನು ಸ್ಟ್ಯಾಂಡ್ ಇಟ್ಬಿಟ್ಟು ಇದಕ್ಕೆ ಒಂದು ಚೊಂಬು ನೀರು ಹಾಕಬೇಕು. ನೀವು ಕರೆಕ್ಟಾಗಿ ಒಂದು ಚೊಂಬು ನೀರು ಹಾಕ್ರಿ. ಅದಾದಮೇಲೂ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ನೀರು ಬೇಕು ಅಂತ ಅಂದರೆ ಹಾಕ್ಕೊಳ್ಬೋದು. ಅದು ಯಾವಾಗ ಹಾಕ್ಕೊಳ್ಬೇಕು ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಈಗ ನಾನು ಹಾಲು ಪಾತ್ರೆನ ಇದ್ರ ಮೇಲೆ ಇಟ್ಕೊಂಡು ಒಂದು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಇದು ಚೆನ್ನಾಗಿ ಬೇಯುತ್ತೆ. ನೀವು ಲೋ ಫ್ಲೇಮಲ್ಲಾದರೂ ಇಟ್ಕೊಳ್ಳಿ, ಸ್ವಲ್ಪ ಹೈ ಫ್ಲೇಮಲ್ಲಾದರೂ ಇಟ್ಕೊಳ್ಳಿ. ಹಿಂಗಿಟ್ರು ಇದು ರೆಡಿ ಆಗುತ್ತೆ. ಯಾಕಂದರೆ ನಾನು 2 ಮೆಥಡಲ್ಲೂ ನಾನು ಟ್ರೈ ಮಾಡಿದ್ದೀನಿ, 100% ಆಗಿದೆ, ನನಗೆ ರಿಸಲ್ಟ್ ಬಂದಿದೆ. ನೋಡಿ, ಇವಾಗ ನೀರು ಕೆಳಗಡೆ ಕುದೀತಾ ಇದೆಯಲ್ಲ, ಆ ಆವಿಯಿಂದನೇ ಇದು ಚೆನ್ನಾಗಿ ಬೇಯೋದು. ಇದು ಬೆಂದು ಬೆಂದು ಸ್ವಲ್ಪ ಉಬ್ಬಿ ಉಬ್ಬಿ ಪಾತ್ರೆ ಫುಲ್ಲು ಮೇಲೆ ಬಂದುಬಿಡುತ್ತೆ. ನೀವು ಅವಾಗ ಹೆದರ್ಕೊಳ್ಳೋದಕ್ಕೆ ಹೋಗಬೇಡಿ, ಅದು ಚೆನ್ನಾಗಿ ಉಬ್ಬಿದ್ರೇ ಅದು ಚೆನ್ನಾಗಿ ಬೆಂದಿದೆ ಅಂತ ಗೊತ್ತಾಗೋದು. ನಿಮಗೆ ಇಲ್ಲಿ ಸೈಡಿಗೆಲ್ಲ ಗೊತ್ತಾಗುತ್ತೆ. ನಾನು ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಅದು ರಿಸಲ್ಟ್ ಬರ್ತಾ ಇದೆ ಅಂತ ನಾನು ತೋರಿಸ್ತೀನಿ. ನೀವು ಸ್ಕಿಪ್ ಮಾಡದೆ ಎಂಡ್ವರೆಗೂ ಈ ವಿಡಿಯೋ ನೋಡಬೇಕು. ನೋಡಿ, ಏಲಕ್ಕಿ ಎಲ್ಲ ಎಷ್ಟು ಚೆನ್ನಾಗಿ ಮೇಲೆ ಬಂದಿದೆ. ನೋಡಿ, ನಿಮಗೆ ನೆಕ್ಸ್ಟ್ ಸ್ಟೆಪ್ಪಲ್ಲಿ ತೋರಿಸ್ತಾ ಇದ್ದೀನಿ, ಈ ರೀತಿ ಬೆಂದಿದೆ. ನೀವು ಏನಾದರೂ ಕೇಕ್ ಮಾಡೋರ್ಗಾದರೆ, ಈ ಕೇಕ್ ಮಾಡೋರಿಗೆ ಒಂದು ಐಡಿಯಾ ಇರುತ್ತೆ. ನೋಡಿ, ಈ ರೀತಿ ಬೆಂದಿದೆ ಇಲ್ಲ ಅಂತ ಈ ಥರ ಒಂದು ಇದರಲ್ಲಿ ಚೆಕ್ ಮಾಡ್ತೀನಿ ನಾನು. ನೋಡಿ, ಮಧ್ಯೆ ಎಲ್ಲ ಬೆಂದಿಲ್ಲ, ಸೈಡಿಗೆಲ್ಲ ಬೆಂದಿದೆ. ಅದಕ್ಕೆ ನಾನಿದು ಮತ್ತೆ ನಾನು ಲಿಡ್ ಕ್ಲೋಸ್ ಮಾಡಿ ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ನಿಮಗೆ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ತೀನಿ ಅಂತ ಹೇಳಿದ್ದೆ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಬರುತ್ತೆ ರಿಸಲ್ಟು ಅಂತ. ಕೆಳಗಡೆ ಎಲ್ಲ ನೀರು ನೋಡಿ ಸ್ವಲ್ಪ ಕುದ್ದು ಕುದ್ದು ಕಮ್ಮಿ ಆಗಿಬಿಟ್ಟಿದೆ. ಇದಕ್ಕೆ ನೀವು ಏನು ಮಾಡ್ತೀರಾ ಅಂದರೆ, ನೆಕ್ಸ್ಟು ಎಕ್ಸ್ಟ್ರಾ ನೀರು ಹಾಕ್ಕೊಳ್ಬೇಕು ಅಂತ ಹೇಳಿದ್ನಲ್ಲ, ಈ ಟೈಮಲ್ಲಿ ನೀವು ನೀರು ಹಾಕ್ಕೊಳ್ಬೇಕು. ಈ ರೀತಿ ನೀರು ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಬೆಂದು ಬೆಂದು ಅದು ಪಾತ್ರೆ ಫುಲ್ಲು ಬರುತ್ತೆ. ಇವಾಗ ಇದು ರೆಡಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾಡಿದ್ದೀನಿ. ಗ್ಯಾಸ್ ಆಫ್ ಮಾಡಿದ ತಕ್ಷಣವೇ ಅದು ಉಬ್ಬಿರುತ್ತಲ್ಲ, ಅದೆಲ್ಲ ಅದ್ರ ಪಾತ್ರೆ ಒಳಗಡೆನೆ ನಾರ್ಮಲಾಗಿ ನಾವು ಹಾಲು ಹಾಕಿದಾಗ ಎಷ್ಟಿರುತ್ತೋ ಅಷ್ಟು ಲೆವೆಲ್ಗೆ ಹೋಗ್ಬಿಡುತ್ತೆ ಅದು. ನಾನು ಇಷ್ಟು ಚಿಕ್ಕ ಪಾತ್ರೆಯಲ್ಲಿ ಇಟ್ಟಿದ್ದೆ, ಅದಕ್ಕೆ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ನಾನು ಇದು ಪಾತ್ರೆ ಕೆಳಗೆ ಇಳಿಸ್ಬಿಟ್ಟು ಒಂದು ಪ್ಲೇಟ್ನ ಮುಚ್ತಾ ಇದ್ದೀನಿ. ಇದು ರೂಮ್ ಟೆಂಪ್ರೇಚರ್ಗೆ ನೀವು ಆರೋದಕ್ಕೆ ಬಿಟ್ಬಿಡಬೇಕು. ನೆಕ್ಸ್ಟ್ ಯಾವ ರೀತಿ ಆಗುತ್ತೆ ಅಂತ ತೋರಿಸ್ತೀನಿ. ಇದು ನಾನು ಮಾರ್ನಿಂಗ್ ಮಾಡಿದ್ದು, ಇವಾಗ ಈವ್ನಿಂಗ್ ಓಪನ್ ಮಾಡಿ ನೋಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಅದು ಎಲ್ಲ ಸ್ವೀಟ್ ಏನೇ ಮಾಡಿದ್ರೂ ಅದು ತಕ್ಷಣ ಟೇಸ್ಟ್ಗಿಂತ ಅದು ಒಂದು 12 ಅವರ್ಸ್ ನೀವು ಅದನ್ನು ಬಿಟ್ಟರೆ ಅದು ಟೇಸ್ಟೆಲ್ಲ ಚೆನ್ನಾಗಿ ಸೇರಿಕೊಂಡಿರುತ್ತೆ. ಇದಕ್ಕೆ ನಾನು ಕೇಕ್ನ ಉಲ್ಟಾ ಮಾಡ್ತಾರಲ್ಲ ಪ್ಲೇಟ್ ಮೇಲಿಟ್ಟು, ಆ ರೀತಿ ನಾನಿವಾಗ ಮಾಡ್ತಾಯಿದ್ದೀನಿ. ಈಗ ನಾನು ಅದನ್ನು ಉಲ್ಟಾ ಮಾಡಿದಾಗ ಅದರಲ್ಲಿ ಎಕ್ಸ್ಟ್ರಾಸ್ ಏನಾದರೂ ನೀರಿದ್ದರೆ ಅದೆಲ್ಲ ಈಚೆ ಬಂದುಬಿಡುತ್ತೆ. ಸ್ವಲ್ಪ ಪಾತ್ರೆ ಮೇಲೆ ಹಿಂಗೊಂದು ಎರಡು ಏಟು ಈ ಥರ ಹೊಡೆದ್ರೆ ಅದು ಕೆಳಗಡೆ ಬಂದುಬಿಡುತ್ತೆ. ನೋಡಿ, ಇವಾಗ ಅದು ಎಕ್ಸ್ಟ್ರಾ ನೀರೆಲ್ಲ ಈ ರೀತಿ ಬಂದಿದೆ. ಇದೆಲ್ಲ ಏನಪ್ಪ ಈ ಥರ ನೀರೆಲ್ಲ ಬಂದಿದೆ ಅಂತ ಹೆದರ್ಕೊಳ್ಳೋದಕ್ಕೆ ಹೋಗಬೇಡಿ. ಇದು ಫೈನಲಾಗಿ ರೆಡಿ ಆಗಿದೆ ಅಂತಲೇ ಅರ್ಥ. ಅದು ಎಕ್ಸ್ಟ್ರಾ ನೀರು ಮಾತ್ರ ಆ ರೀತಿ ಬಂದಿರುತ್ತೆ. ನೀವು ಇದನ್ನು ನೀರನ್ನ ಸೋಸ್ಕೊಂಡು ಅದನ್ನು ಏನಾದರೂ ಗಿಣ್ಣನ್ನು ನೀಟಾಗಿ ಕೈಯಲ್ಲಿ ಹಿಡ್ಕೊಂಡು ನೀವು ಕೆಳಗಡೆ ಸೋಸ್ಕೊಳ್ಬೋದು. ಇದನ್ನು ಬನ್ನಿ ಕಟ್ ಮಾಡೋಣ.
Happy birthday to you. Happy birthday to you. Happy birthday to you, dear Ginnu. Happy birthday to you.
ನೋಡಿ ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜಿಯಾಗಿ ಎಷ್ಟು ಸೂಪರಾಗಿ ಬಂದಿದೆ. ಇದನ್ನು ಟೇಸ್ಟ್ ಮಾಡಬೇಕು ಅಂತ ನನಗೆ ಅಷ್ಟು ಇಷ್ಟ ಆಗ್ತಿದೆ, ತಡ್ಕೊಳಕ್ಕಾಗ್ತಿಲ್ಲ ಯಾವ ರೀತಿ ಇದೆ ಅಂತ. ಅದಕ್ಕೆ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಅದಕ್ಕೆ ಒಂದು ಬೌಲ್ಗೆ ಸರ್ವ್ ಮಾಡಿಕೊಂಡು ತಿಂತಾಯಿದ್ದೀವಿ. ತುಂಬಾ ಟೇಸ್ಟಿಯಾಗಿದೆ. ನೋಡಿ ನಮ್ಮದು ಡಿಸ್ಕಷನ್ ಯಾವ ರೀತಿ ಇದೆ ಅಂತ.
ಹಾಕೊಂಡಿದ್ಯಾ ನೀಟಾಗಿ ನೀನು? ಅವ್ರಿಗೆ ಡ್ಯಾಡಿ, ಅವರಿಗೆ ಇಷ್ಟೇನಾ? ಇಷ್ಟು ಕೊಡೋಣ. ಅವ್ರಿಗೆ ಇಷ್ಟು ಕೊಟ್ಬಿಟ್ಟು ಡ್ಯಾಡಿಗೆ ಇಷ್ಟು ಇಡೋಣ. ಅವ್ನಿಗೆ ಇಷ್ಟ. ಹ್ಮ್ ಅವ್ರಿಗೆ ಇಷ್ಟ ಇರಲಿ, ಡ್ಯಾಡಿ ಅಷ್ಟು. ಮತ್ತೆ ಹಾಕು.
ನೋಡಿದ್ರಲ್ಲ ನಮ್ಮದು ಡಿಸ್ಕಷನ್ ಯಾವ ರೀತಿ ಇತ್ತು. ಓಕೆ, ಇವಾಗ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದಕ್ಕೆ ಈಗ ಒಂದು ಬೌಲ್ಗೆ ಹಾಕ್ಕೊಂಡು ತಿಂತಾಯಿದ್ದೀನಿ. ಆ ನೀರೆಲ್ಲ ಏನು ಅದನ್ನು ವೇಸ್ಟ್ ಮಾಡಿಬಿಡಿ, ಅದೇನು ಯೂಸ್ ಆಗೋವಂಥದ್ದೇನಿಲ್ಲ, ಅದನ್ನು ಚೆಲ್ಬೋದು. ಅದಕ್ಕೆ ನಾನು ಇನ್ನು ಉಳ್ದಿದ್ದು ಏನು ಮಾಡಿದೆ, ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಅಂದರೆ ಫ್ರೀಝರಲ್ಲಿ ಮೇಲೆ ಎತ್ತಿಟ್ಟಿದ್ದೆ. ಅದಕ್ಕೆ ಈ ರೀತಿಯಾಗಿ ಗಟ್ಟಿಯಾಗಿ ಆಗಿದೆ. ಇದು ಆ್ಯಕ್ಚುಲಿ ಈ ರೀತಿ ಮಾಡ್ಕೊಂಡು ತಿನ್ನಬೇಕು. ನಾವು ತುಂಬ ದಿನದ ಮೇಲೆ ತಿಂತಾಯಿದ್ದೀವಿ ಅಂತ ಖುಷಿಗೆ ಆವಾಗಲೇ ಸ್ವಲ್ಪ ಒಂದು ಬೌಲಲ್ಲಿ ಹಾಕ್ಕೊಂಡು ತಿಂದ್ವಿ. ಟೇಸ್ಟ್ ಎಲ್ಲ ಪರ್ಫೆಕ್ಟಾಗಿತ್ತು. ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಕಟ್ ಮಾಡೋಣ ಅಂತ ತೆಗೆದ್ಮೇಲಂತೂ ಈ ರೀತಿಯಾಗಿ ಬ್ಯೂಟಿಫುಲ್ಲಾಗಿತ್ತು. ಹಾಗಾಗಿ ತಿನ್ನೋಣ ಅಂತ ಕಟ್ ಮಾಡ್ತಾಯಿದ್ವಿ. ಹಾಗೆ ಇದ್ರ ಬಗ್ಗೆ ತುಂಬಾ ಹೇಳ್ತಾ ಇದ್ದೀನಿ ಅಂತ ಅಂದಮೇಲೆ ನೀವು ಇದನ್ನು ಮಿಸ್ ಮಾಡದೆ ಸಿಕ್ಕಿದ್ರೆ, ನೀವು ಹಳ್ಳಿ ಕಡೆ ನಿಮಗೆ ಫ್ರೆಂಡ್ಸ್ ರಿಲೇಟಿವ್ ಯಾರಾದರೂ ಇದ್ದರೆ ಇದನ್ನು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಈ ಮಿಲ್ಕ್ ನಿಮಗೆ ಸಿಕ್ಕೇ ಸಿಗುತ್ತೆ. ನೀವು ಈ ರೀತಿ ಸಿಂಪಲಾಗಿ ಒಂದು ರೆಸಿಪಿ ಮಾಡ್ಕೊಂಡು ತಿಂದರೆ ನಿಮಗೆ ಪೌಷ್ಟಿಕಾಂಶ ಕಮ್ಮಿ ಇದ್ದರೆ ಅದು ಕೂಡ ನಿಮಗೆ ಪೌಷ್ಟಿಕಾಂಶ ಸಿಗುತ್ತೆ. ಮತ್ತು ಬಿಳಿ ರಕ್ತ ಕಣ ಕಮ್ಮಿ ಇದ್ದರೆ ಅದರಿಂದನೂ ನಿಮಗೆ ಇದರಿಂದ ತುಂಬಾ ಒಳ್ಳೆಯದಾಗುತ್ತೆ. ಹಾಗಾಗಿ ಇಷ್ಟೆಲ್ಲ ನಾನು ಹೇಳಿರೋದ್ರಿಂದ ತುಂಬಾ ಒಳ್ಳೆಯದು. ಮತ್ತು ಮಕ್ಕಳಿಗೂ ತಿನ್ನಿಸ್ಬೋದು, ಆ ಮಕ್ಕಳಿಗೆ ಬೆಳವಣಿಗೆಗಂತೂ ತುಂಬಾ ಒಳ್ಳೆಯದು. ಹಾಗಾಗಿ ಈ ಸಿಂಪಲ್ ರೆಸಿಪಿನ ನೀವು ದಯವಿಟ್ಟು ಟ್ರೈ ಮಾಡಿ. ಮತ್ತು ಈ ಮಿಲ್ಕಲ್ಲಿ ಇನ್ನೂ ವೆರೈಟಿಯಾಗಿ ಕೂಡ ಸ್ವೀಟ್ ಮಾಡ್ಬೋದು. ಅದು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ವೀಡಿಯೋದಲ್ಲಿ ಸಿಗುತ್ತೆ. ಅದನ್ನು ನೋಡಬೇಕು ಅಂತ ಅಂದರೆ ವೇಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ಈ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಓಕೆ, ನೋಡಿ ಇದನ್ನು ಎಂಜಾಯ್ ಮಾಡಿ. ಬಾಯ್.